ನಮಸ್ಕಾರ, One India Kannada ಲೈವ್ಗೆ ಸ್ವಾಗತ. ಪ್ರತಿನಿತ್ಯ ನಿಮ್ಮ ಮುಂದೆ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು, ಅದರಲ್ಲೂ ನೀವು ತಿಳ್ಕೊಳ್ಳಲೇಬೇಕಾದಂತಹ, ನಿಮ್ಮ ಗಹನೆಗೆ ಇರಬೇಕಾದಂಥ ಸುದ್ದಿಗಳನ್ನು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತಂತೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ film city, film city, film city ಇದಂತೂ ಎಂದೆಂದಿಗೂ ಮುಗಿಯದ ಗೋಳು ಅನ್ನೋಂಗಾಗಿತ್ತು. ಅದು ಯಾವ ರೀತಿ ಇತ್ತು ಅಂದರೆ, ಎಚ್ ಡಿ ಕುಮಾರಸ್ವಾಮಿ ಬಂದರೆ ರಾಮನಗರದಲ್ಲಿ ಫಿಲ್ಮ್ ಸಿಟಿಗೆ ನಾವು ಐನೂರು ಎಕರೆ ಜಾಗ ತೆಗೆದಿಟ್ಟಿದ್ದೀವಿ ಅಂತ ಹೇಳೋದು. ಅಂದರೆ ಉದಾಹರಣೆಗೆ ಅವ್ರು ಅದನ್ನೇ ಹೇಳ್ತಾ ಇದ್ದಿದ್ದು, ಎಕರೆಗಳು ಬೇರೆ ಇರ್ಬೋದು. ಯಡಿಯೂರಪ್ಪನವರು ಏನಾದರೂ ಸಿ ಎಂ ಆದರೆ ಅವರಿಗೆ ಶಿವಮೊಗ್ಗದಲ್ಲಿ ಮಾಡೋದಕ್ಕಾಗಲ್ಲ, ಅದಕ್ಕೆ ಹೆಸರುಘಟ್ಟ ಬಳಿ ನಾವು ಒಂದು ದೊಡ್ಡ ಜಾಗದಲ್ಲಿ ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ ಅವ್ರು ಹೇಳಿದರು. Siddaramaiah ನವರು ಸಿ ಎಂ ಆಗಿ ಬಂದಾಗ ಮೈಸೂರು ಬಳಿ ಒಂದು ಜಾಗದಲ್ಲಿ ನಾವು ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ ಹೇಳೋದು. ಇದು ಕಳೆದ ಇಪ್ಪತ್ತು ವರ್ಷಗಳಿಂದ ನಡ್ಕೊಂಡೇ ಬರ್ತಾ ಇತ್ತು. ಈಗ Siddaramaiah ನವರಾದರೂ ಅದಕ್ಕೆ ಮುಕ್ತಿ ಕೊಡ್ತಾರಾ ಅಂದರೆ ಅವರೊಂದು ಘೋಷಣೆ ಮಾಡಿದ್ದಾರೆ. ಇದು ಘೋಷಣೆ ಆಗದೆ ಇರಲಿ, ಈಗಲಾದರೂ ಫಿಲ್ಮ್ ಸಿಟಿ ನಿರ್ಮಾಣ ಆಗಲಿ. ಆ ಘೋಷಣೆ ಏನು ಅಂತ ಡೀಟೇಲಾಗಿ ಹೇಳ್ತೀನಿ. ಜೊತೆಗೆ ಮತ್ತೊಂದು ಹೊಸ ಘೋಷಣೆ ಬಿಹಾರದಲ್ಲಿ. ಈ ಘೋಷಣೆಯನ್ನು ಕೇಳಿದ್ರಂತೂ ಮಹಿಳಾ ಮತಗಳು ಸಾಲಿಡ್ ಆಗಿ ಸೀದಾ ಆರ್ ಜೆ ಡಿಯ ಅಕೌಂಟ್ಗೆ ಹೋಗುತ್ತಾ ಅನ್ನೋ ಥರದ ಅನುಮಾನಗಳು. ಯಾಕಂದರೆ ಅಷ್ಟರ ಮಟ್ಟಿಗೆ ದೊಡ್ಡ ಘೋಷಣೆಯನ್ನು ಆರ್ ಜೆ ಡಿಯ ಮುಖಂಡ ಮುಖ್ಯಮಂತ್ರಿ ಅಭ್ಯರ್ಥಿ ತೇಜಸ್ವಿ ಯಾದವ್ ಮಾಡಿರುವಂಥದ್ದು. ಆ ಘೋಷಣೆ ಅಯ್ಯೋ ನಮ್ಮ ರಾಜ್ಯದಲ್ಲೂ ಆಗಬಾರ್ದಾ ಅಂತ ಪ್ರತಿ ರಾಜ್ಯದ ಮಹಿಳೆಯರು ಅಂದ್ಕೊಳ್ಳೋದ್ರಲ್ಲಿ ಡೌಟೇ ಇಲ್ಲ. ನಿಜಕ್ಕೂ ಇದು ತುಂಬ ದೊಡ್ಡ ಘೋಷಣೆ. ಇನ್ನು ಚುನಾವಣೆ ಎರಡು ದಿನ ಇರುವಾಗ ಈ ಘೋಷಣೆ ಕೊಟ್ಟರೆ ಅದೆಷ್ಟು ದೊಡ್ಡ ಪರಿಣಾಮ ಬೀರಬಹುದು ಯೋಚನೆ ಮಾಡಿ. ಇನ್ನೊಂದು ಕಡೆಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಸಿ ಎಂ ಬದಲಾವಣೆ, ನೀವು ದಮ್ ಇದ್ರೆ ಅಂತ ಆರ್ ಅಶೋಕ್ ಅವರು ಯಾವಾಗಲೂ ಬಳಸ್ತಾರೆ. ಮತ್ತೊಮ್ಮೆ ಹೇಳಿದ್ದಾರೆ, mallikarjun kharge ಅವರು, d k shivakumar ಅವರು ಹೇಳಿ, Siddaramaiah ನವರು ನವೆಂಬರಲ್ಲಿ ಏನೂ ಬದಲಾವಣೆ ಆಗೋದಿಲ್ಲ ಅಂತ ಅವ್ರು ಹೇಳಿ, Siddaramaiah ನವರೇ ಐದು ವರ್ಷ ಸಿ ಎಂ ಆಗಿರ್ತಾರೆ ಅಂತ ಹೇಳಿ, ಆವಾಗ ನಾನು ಸುಮ್ಮನೆ ಇರ್ತೀನಿ ಅಂತ ಒಂದು ಮಾತು ಹೇಳಿದ್ದಾರೆ. ಅದರ ಬಗ್ಗೆ ಕೂಡ ಮಾತಾಡ್ತೀನಿ, ಯಾಕೆಂದರೆ ಇದು ರಾಜ್ಯದ ಹಾಟ್ ಟಾಪಿಕ್ಕು. ಇನ್ನೇನು ಕೆಲವೇ ದಿನಗಳಿದೆ, ರಾಜ್ಯದಲ್ಲಿ ಪವರ್ ಸೆಂಟರ್ ಬದಲಾಗುತ್ತಾ, ಮುಖ್ಯಮಂತ್ರಿ ಬದಲಾಗ್ತಾರಾ ಅನ್ನೋ ಚರ್ಚೆ ಇದು. ಇನ್ನು ಬಿಹಾರದಲ್ಲಿ ಆರ್ ಜೆ ಡಿ ಒಂದು ಕಡೆ ಆದರೆ ನರೇಂದ್ರ ಮೋದಿ, ಅಮಿತ್ ಶಾ ಕೂಡ ಅಬ್ಬರಿಸ್ತಾ ಇದ್ದಾರೆ. ನಿನ್ನೆ ಕಾಟಿಹಾರಲ್ಲಿ ನರೇಂದ್ರ ಮೋದಿ ಮಾಡಿರುವಂಥ ಚುನಾವಣಾ ಪ್ರಚಾರ ಭಾಷಣದ ವಿಶೇಷತೆಗಳು ಕೂಡ ಇದೆ. ಇವತ್ತು ನಮ್ಮ ಒನ್ ಇಂಡಿಯಾದಲ್ಲಿ ಅದರ ಬಗ್ಗೆ ಡೀಟೇಲ್ ಆದಂಥ ಸುದ್ದಿಗಳಿದೆ. ಕ್ರೀಡೆಯ ಬಗ್ಗೆ ಕೂಡ ಭಾರತ ಮಹಿಳಾ ಕ್ರಿಕೆಟ್ ತಂಡ ಜಗತ್ತಿನ ಅಚ್ಚರಿಯನ್ನು ಜಗತ್ತನ್ನು ಅಚ್ಚರಿಗೊಳಿಸಿ ವರ್ಲ್ಡ್ ಕಪ್ಪನ್ನು ಗೆದ್ದಿದ್ದಾಯಿತು.
ಆ ಒಂದು ಅವರು ಈಗ ಮುಂಬೈಯನ್ನು ಬಿಟ್ಟು ತೆರಳ್ತಾ ಇದ್ದಾರೆ. ಯಾವ ರೀತಿ ಅವರಿಗೆ B S B C C I ಸನ್ಮಾನ ಏನು ಮಾಡ್ತಾ ಇದೆ ಈ ವಿಚಾರನ ಕೂಡ ನೋಡೋಣ. ಮುಂದೆ ಏನಿರುತ್ತೆ ಅಂದರೆ ಮೆನ್ಸ್ ಕ್ರಿಕೆಟ್ ಬೇರೆ ಐದನೇ ತಾರೀಕು ಆರನೇ ತಾರೀಕು ಆಸ್ಟ್ರೇಲಿಯಾ ಮೇಲೆ ಮತ್ತೆ ಪಂದ್ಯ ಇದೆ. ಇದನ್ನು ಒಟ್ಟಾರೆಯಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ಹೇಳಬೇಕಾಗಿರುವಂಥದ್ದು ಫಿಲ್ಮ್ ಸಿಟಿ ಸಿನಿಮಾ ವಿಚಾರಕ್ಕೆ ಬರೋಣ. ನಿನ್ನೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದಾರೆ. ಅದು ಯಾವ ವರ್ಷದ್ದು ಅಂದರೆ, ಈ ಏನಾದರೂ ನೀವು ಈ ರಾಜ್ಯೋತ್ಸವ ಪ್ರಶಸ್ತಿ ನೋಡಿದರೆ ಇವ್ರಿಗೆ ಯಾಕೆ ಈ ಪ್ರಶಸ್ತಿ ಕೊಡ್ತಾ ಇದ್ದಾರೆ, ಯಾವ ಸಿನಿಮಾಗೆ ಇವ್ರು ಅವಾರ್ಡ್ ತಗೊಂಡ್ರು ಅಂತ ಅನ್ನಿಸ್ಬೋದು. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ವರ್ಷದ ಸಿನಿಮಾಗಳಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಹತ್ತೊಂಬತ್ತು ಇಪ್ಪತ್ತು ಕೊಡ್ತಾ ಇದ್ದಾರೆ. ಇದಾದಮೇಲೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಹಿಂಗೆ ಕೊಡ್ತಾ ಇದ್ದಾರೆ. ಈ ಇಪ್ಪತ್ತೈದರದ್ದು ಯಾವಾಗ ಕೊಡ್ತೀರಾ, ಇಪ್ಪತ್ನಾಲ್ಕರದ್ದು ಯಾವಾಗ ಕೊಡ್ತೀರಾ ಪ್ರಶಸ್ತಿನ? ಅದನ್ನು ಕೊಡೋದಕ್ಕೆ ಇನ್ನೊಂದು ಎರಡು ಮೂರು ವರ್ಷ ಕಾಯಬೇಕೇನೋ. ಆದರೆ Siddaramaiah ನವರು ಒಂದು ಘೋಷಣೆ ಮಾಡಿದ್ದಾರೆ, ಮುಂದಿನ ವರ್ಷದಿಂದ ನಾವು ಆಯಾ ವರ್ಷದ ಅಂದರೆ ಹಿಂದಿನ ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕರದ್ದನ್ನು ಈ ವರ್ಷ ಕೊಡ್ತೀವಿ, ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಸಿನಿಮಾಗಳಿಗೆ ಅವಾರ್ಡ್ ಕೊಡ್ತೀವಿ, ಇನ್ನು ಮುಂದೆ ಈ ರೀತಿ ಮಾಡಲ್ಲ ಅಂತ ಇದನ್ನು ಕಳೆದ ವರ್ಷನೂ ಹೇಳಿದರು. ಇದು ನೆನೆಗುದಿಗೆಗೆ ಬಿದ್ದಿದೆ. ಇದು ಹಿಂಗೇನೆ ಸಿನಿಮಾ ಅಂತ ಹೇಳಿದರೆ ಕಡೆಗಣನೆ ಸಹಜ ರಾಜಕೀಯದಲ್ಲಿ. ಹಾಗಾಗಿ ಈ ಸಾರಿ ಆದರೂ ಈ ಭರವಸೆ ಈಡೇರಲಪ್ಪ, ಮುಂದಿನ ವರ್ಷದಿಂದ ಪ್ರತಿ ವರ್ಷ ಸಿನಿಮಾ ಅವಾರ್ಡನ್ನು ಕೊಡೋ ಹಂಗಾಗ್ಲಿ ಅನ್ನುವಂಥದ್ದು ಚಿತ್ರರಂಗದವರ ಬೇಡಿಕೆ. ಅದು ಆಗುತ್ತೋ ಇಲ್ವೋ ಸದ್ಯಕ್ಕೆ ಗೊತ್ತಿಲ್ಲ. ಇನ್ನೊಂದು ಬೇಡಿಕೆ ನಾನು ಮೊದಲೇ ಹೇಳಿದೆ, ಚಿತ್ರರಂಗದಲ್ಲಿ Siddaramaiah ನವರು ಸಿ ಎಂ ಆಗಿದ್ದಾಗ ಅವ್ರು ಘೋಷಣೆ ಮಾಡೋದು ಮೈಸೂರಲ್ಲಿ ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ, ಯಾಕೆಂದರೆ ಅವ್ರ ಊರಲ್ಲಿ ಮಾಡಿದ ಕ್ರೆಡಿಟ್ ಅವ್ರಿಗೆ ಸಿಗಬೇಕು ಅಂತ. ಕುಮಾರಸ್ವಾಮಿಯವರು ಸಿ ಎಂ ಆಗಿ ಬಂದರೆ ಅವ್ರು ಘೋಷಣೆ ಮಾಡೋದು ರಾಮನಗರದಲ್ಲಿ ಫಿಲ್ಮ್ ಸಿಟಿ ಮಾಡ್ತೀವಿ ಅಂತ, ಯಾಕೆಂದರೆ ಅವ್ರ ಜಿಲ್ಲೆಯಲ್ಲಿ ಅವರಿಗೆ ಕ್ರೆಡಿಟ್ ಸಿಗಬೇಕು ಅಂತ. ಇನ್ನು ಯಡಿಯೂರಪ್ಪನವ್ರು ಬಂದರೆ ಪಾಪ ಅವ್ರಿಗೆ ಶಿವಮೊಗ್ಗದಲ್ಲಿ ಫಿಲ್ಮ್ ಸಿಟಿ ಅಂದರೆ ಬೆಂಗಳೂರಿಂದ ದೂರ ಆಗುತ್ತೆ ಅಂಥೇಳಿ ಅವ್ರ ಹೆಸರುಘಟ್ಟದಲ್ಲಿ ಮಾಡ್ತೀವಿ ಅಂತ ಘೋಷಣೆ ಮಾಡೋರು. ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಇವರೇ ಸಿ ಎಂ ಆಗಿರೋದು, ಇವರು ಘೋಷಣೆ ಮಾಡೋದೇ ಆ ಜಾಗಗಳಲ್ಲಿ. ಪಾಪ ಬೊಮ್ಮಾಯಿ ಅವರಿಗೆ ಹಾವೇರಿಲಿ ಘೋಷಣೆ ಮಾಡೋಕ್ಕಾಗಲ್ಲ, ಅವರು ಕೂಡ ಈ ಬೆಂಗಳೂರು ಹೆಸರುಘಟ್ಟ ಬಳಿ ಅಲ್ಲಿ ಇಲ್ಲಿ ಅಂತ ಹೇಳಿದರು. ಆದರೆ ಯಾರೂ ಕೂಡ ಅದರ ಬಗ್ಗೆ ಕ್ರಮ ತಗೊಳ್ಳಿಲ್ಲ, ಯಾರೂ ಫಿಲ್ಮ್ ಸಿಟಿಯನ್ನು ಶುರು ಮಾಡಲಿಲ್ಲ. ಬರೀ ಅದಕ್ಕೆ ಒಂದಷ್ಟು ಜಾಗ ಗುರುತಿಸಿದ್ದೀವಿ, ಇಷ್ಟು ಎಕರೆ ಜಾಗ ಇದೆ, ಅದರಲ್ಲಿ ಏನು ನಾವು ದೊಡ್ಡ ದೊಡ್ಡ ಹಾಲಿವುಡ್ ಏನು ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆ ಸೇರ್ಕೊಂಡು ಮಾಡ್ತೀವಿ, ಈ ಥರ ಭಾಷಣಗಳು ಬಿಟ್ಟು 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 ಬರೀ ಸಿನಿಮಾದವ್ರಿಗಿಂತ ಸಖತ್ ಕತೆ ಹೇಳೋದನ್ನೇ ಈ ರಾಜಕಾರಣಿಗಳು ಶುರು ಮಾಡಿಕೊಂಡು ಯಾವ ಕೆಲಸನೂ ಆಗಿಲ್ಲ. ಆದರೆ ಈ ಬಾರಿ Siddaramaiah ನವರು ನೂರ ಅರವತ್ತು ಎಕರೆ ಜಾಗವನ್ನು ಮೈಸೂರಿನ ಇಮ್ಮಾವು ಬಳಿ ಗುರುತಿಸಿದ್ದೀವಿ. ಇದು ಡಿಸೆಂಬರ್ ವೇಳೆಗೆ ಒಂದು ರೂಪುರೇಷೆ ಸಿದ್ಧ ಆಗುತ್ತೆ, ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತೀವಿ, ಅದನ್ನು ಒಂದು ದೊಡ್ಡ ಲೆವೆಲಲ್ಲಿ ನಾವು ಫಿಲ್ಮ್ ಸಿಟಿನ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು Siddaramaiah ನವರೇ, ನೀವಾದರೂ ನೀವಾದರೂ ಎರಡನೇ ಬಾರಿ ಸಿ ಎಂ ಆಗಿ ಅವಧಿಯನ್ನು ಅಂದರೆ ಎರಡೂವರೆ ವರ್ಷ ಪೂರ್ಣ ಮಾಡಿದ್ದೀರಾ. ಇನ್ನು ಆ ಮುಂದೆ ಆ ಕತೆ ಹೇಳೋಕ್ಕಿದೆ, ಎರಡೂವರೆ ವರ್ಷ ನೀವಿರ್ತೀರೋ ಇಲ್ವೋ, ಯಾಕಂದರೆ ಈಗ ಫಿಲ್ಮ್ ಸಿಟಿ ಮಾಡ್ತೀನಿ ಅಂತ ಈಗ siddaramaiah ಘೋಷಣೆ ಮಾಡಿ ಹೋಗಿದ್ರೆ ಮುಂದಿನ ಸಾರಿ ಬರೋಷ್ಟೊತ್ತಿಗೆ D K Shivakumar C M ಆಗಿದ್ರೆ ಅವ್ರು ಯೋಚನೆ ಮಾಡ್ತಾರೆ, ಕನಕಪುರದಲ್ಲಿ ಫಿಲ್ಮ್ ಸಿಟಿ ಮಾಡ್ತೀನಿ ನಾನು ಅಂತ. ಯಾಕೆ ಅಂದರೆ ಯಾರೂ ಶುರು ಮಾಡಲ್ಲ ಕೆಲಸನ. ಶುರು ಮಾಡಿದರೆ ಅಟ್ಲೀಸ್ಟ್ ನಿಲ್ಸೋದಕ್ಕಾಗಲ್ಲ. ಶುರುವಾಗಿದೆ, ಕಂಟಿನ್ಯೂ ಮಾಡಿ. ಅದಕ್ಕೊಂದಷ್ಟು ಜಾಗ ಗುರುತು ಮಾಡಲಾಗಿದೆ, ಅದಕ್ಕೊಂದಷ್ಟು ಜಾಗವನ್ನು ಪಡ್ಕೊಳ್ಳಲಾಗಿದೆ. ಅದು ಕಂದಾಯ ಇಲಾಖೆ ಜಾಗನೋ ಅರಣ್ಯ ಇಲಾಖೆ ಜಾಗನೋ, ಅಥವಾ ಅರಣ್ಯ ಇಲಾಖೆ ಜಾಗನ ಬಳಸೋದಕ್ಕಾಗಲ್ಲ, ಕಂದಾಯ ಇಲಾಖೆ ಜಾಗನೋ, ಇಲ್ಲಾಂದರೆ ಸರ್ಕಾರ ಒಂದಷ್ಟು ಅದಕ್ಕೆ ಹಣ ಕೊಟ್ಟು ವಶಪಡಿಸ್ಕೊಂಡಿರುವಂಥ ಜಾಗನೋ ಪರಿಹಾರವನ್ನು ಕೊಟ್ಟು ಶುರು ಮಾಡಿದರೆ ಆಮೇಲೆ ಕಂಪ್ಲೀಟ್ ಯಾರಾದರೂ ಮಾಡ್ತಾರೆ. ನೀವು ಎರಡು ಸಾವಿರದ ಹತ್ತು ಹನ್ನೊಂದು ಹನ್ನೆರಡರಿಂದ ಭಾಷಣ ಹೊಡ್ಕೊಂಡ್ಬಂದು ಹದಿನೈದು ವರ್ಷ ಆಗೋಯ್ತು. ಅಲ್ಲಿ ಫಿಲ್ಮ್ ಸಿಟಿ, ಇಲ್ಲಿ ಫಿಲ್ಮ್ ಸಿಟಿ. ಈಗ D K Shivakumar C M ಆದರೆ ನಾನು ರಾಮನಗರದಲ್ಲಿ ಮಾಡ್ಲೋ, ಕನಕಪುರದಲ್ಲಿ ಫಿಲ್ಮ್ ಸಿಟಿ ಮಾಡ್ಲೋ, ಮಾಗಡಿ ಹತ್ರ ಮಾಡ್ಲೋ, ಅವ್ರು ಯೋಚನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರೊಂದು ಎರಡೂವರೆ ವರ್ಷ ತಳ್ಕೊಂಡು ಹೋಗ್ತಾರೆ. ಈಗಲಾದರೂ ದಯವಿಟ್ಟು ಶುರು ಮಾಡಿ ಫಿಲ್ಮ್ ಸಿಟಿ ಕೆಲಸಗಳನ್ನು. ಅಟ್ಲೀಸ್ಟು ಜನ, ಸಿನಿಮಾ ರಂಗದ ಜನ ಆದರೂ ನಿಮಗೆ ಕೃತಜ್ಞರಾಗಿರ್ತಾರೆ ಅನ್ನೋ ಮಾತನ್ನು ಹೇಳ್ಬೋದು. ಗೊತ್ತಿಲ್ಲ, ಈಗ siddaramaiah ನವರು ಭಾಳ ಉತ್ಸಾಹದಿಂದ ಹೇಳಿದ್ದಾರೆ, ಇಮ್ಮಾವು ಬಳಿ ನೂರಅರವತ್ತು ಎಕರೆ ಜಮೀನು ಮೈಸೂರಲ್ಲಿ, ಅಲ್ಲಿ ಫಿಲ್ಮ್ ಸಿಟಿ ಮಾಡೋದು ಬಹುತೇಕ ಖಚಿತ ಅಂತ. ಎಲ್ಲರೂ ಹೈದರಾಬಾದ್ ನೋಡಿ ನೋಡಿ ಅಂತ ಹೈದರಾಬಾದಲ್ಲಿ ರಾಮೋಜಿ ಫಿಲ್ಮ್ ಸಿಟಿ ಇದೆ. ನೀವು ಮದ್ರಾಸ್, ಚೆನ್ನೈ, ಹಿಂದೆ ಸಿನಿಮಾ ಅಂದ್ರೇ ಮದ್ರಾಸ್ ಆಗಿತ್ತು, ಅವತ್ತು ಮದ್ರಾಸ್ ಅಂತ ಇದ್ರು, ಈಗ ಚೆನ್ನೈ. ಸೊ ಆ ರೀತಿ ನಮ್ಮಲ್ಲಿ ಯಾಕಿಲ್ಲ ಅಂತ ಪ್ರಶ್ನೆ ಮಾಡ್ತಾ ಇರುವಾಗ ಎಷ್ಟು ವರ್ಷ ಬೇಕು ಒಂದು ಫಿಲ್ಮ್ ಸಿಟಿ ಮಾಡೋದಕ್ಕೆ? ಈಗಲಾದರೂ ಆ ಕನಸು ಈಡೇರುತ್ತಾ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗೆ ಉಳಿದಿದೆ. ಬರೀ ಘೋಷಣೆ ಘೋಷಣೆ ಮಾಡಿಕೊಂಡೇ ಬರ್ತಾರೆ. siddaramaiah ನವರು ಒಂದಷ್ಟು ಕೆಲಸಗಳ ವಿಚಾರದಲ್ಲಿ, ಸಿನಿಮಾ ವಿಚಾರದಲ್ಲಿ ಅವ್ರಿಗೊಂದು ಬದ್ಧತೆ ಇದೆ. ಅವರು ನೋಡಿ, ಸಿನಿಮಾ ಟಿಕೆಟನ್ನು ಇನ್ನೂರು ರೂಪಾಯಿಗೆ ಇಳಿಸ್ಬೇಕು ಅನ್ನೋ ವಿಚಾರದಲ್ಲಿರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಸಿನಿಮಾ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಬದ್ಧತೆಯನ್ನು ತೋರಿಸಿರೋದು siddaramaiah ನವರು ಕಾಣಿಸ್ತಾ ಇದೆ. ಈ ವಿಚಾರದಲ್ಲೂ ಕೂಡ ಬದ್ಧತೆ ತೋರಿಸಲಿ, ಆದಷ್ಟು ಬೇಗ ಫಿಲ್ಮ್ ಸಿಟಿ ಕೆಲಸ ಮೈಸೂರಿನಲ್ಲಿ ಶುರುವಾಗಲಿ, ಅದರಿಂದ ಸಿನಿಮಾ ರಂಗಕ್ಕಾದರೂ ಒಂದು ನೆಮ್ಮದಿ ಸಿಗಲಿ ಅನ್ನೋದು ನಮ್ಮ ಕಳಕಳಿ. ಇನ್ನು ಮುಂದಿನ ಸುದ್ದಿಗೆ ಬರೋದಾದರೆ, ಆರ್ ಅಶೋಕ್ ಅವರು ಟನಲ್ ರಸ್ತೆ ವಿಚಾರನೂ ಮಾತಾಡಬೇಕು. ಅವ್ರು ಹೇಳ್ತಾರೆ ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ ಒಂದು ಕಿಲೋಮೀಟರ್ ಟನಲ್ ರಸ್ತೆಗೆ ವ್ಯಯಿಸ್ತಾ ಇದ್ದಾರೆ ಅಂತ. ಆಮೇಲೆ ಇದು ಏನು ಜಗತ್ತಿನ ಅತ್ಯಂತ ಶ್ರೀಮಂತ ರಸ್ತೆ. ಒಂದು ಚಂದ್ರಯಾನ ಮಾಡಿದ್ವಲ್ಲ, ಭಾರತ ಚಂದ್ರನ ದಕ್ಷಿಣ ಧ್ರುವಕ್ಕೆ ಎಳೀತಲ್ಲ, ಸೊ ವಿಕ್ರಮ್ ಲ್ಯಾಂಡರ್, ಪ್ರಜ್ಞಾನ್ ರೋವರ್ ಅಲ್ಲಿ ಇಳಿದು ಒಂದಷ್ಟು ಸಂಶೋಧನೆಗೆ ಆ ಆ ಖರ್ಚಿತ್ತಲ್ಲ, ಚಂದ್ರನ ಬಳಿಗೆ ಹೋಗಿದ್ದ ಖರ್ಚು ಆರುನೂರ ಹದಿನೈದು ಕೋಟಿ. ಅದಕ್ಕೆ ಆರುನೂರ ಹದಿನೈದು ಕೋಟಿ ಆದರೆ ನಮ್ಮ ಬೆಂಗಳೂರಿನಲ್ಲಿ ಒಂದು ಕಿಲೋಮೀಟ್ರು ಟನಲ್ ರಸ್ತೆಗೆ ಸಾವಿರದ ಇನ್ನೂರ ಎಂಬತ್ತೈದು ಕೋಟಿ. ಇದು ಯಾವ ಲೆಕ್ಕ ಸ್ವಾಮಿ? ಏನು ನೀವು ಚಿನ್ನದ ರೋಡ್ ಮಾಡ್ತಾ ಇದ್ದೀರಾ ಅಂತ ಬಿ ಜೆ ಪಿಯವರು ಆ ವಿಚಾರನ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಅದನ್ನು ತಡೆಯುವಂಥ ಪ್ರಯತ್ನನ ಮಾಡ್ತಾ ಇದ್ದಾರೆ. ಇದು ದುಡ್ಡು ಹೊಡೆಯೋ ಕೆಲಸ, ಹೇಗಾದರೂ ಮಾಡಿ ಒಂದಷ್ಟು ಲೂಟಿ ಮಾಡೋಣ ಅನ್ನೋದಷ್ಟೇ ಇದರ ಹಿಂದಿರುವಂಥದ್ದು, ಇನ್ಯಾವ ದೊಡ್ಡ ಉದ್ಧಾರದ ಯೋಚನೆಯೂ ಇಲ್ಲಿಲ್ಲ ಅನ್ನೋದು ಬಿ ಜೆ ಪಿಯವರು ಹೇಳ್ತಿರೋದು. ಆದರೆ ಕಾಂಗ್ರೆಸ್ನ ವಕ್ತಾರರು ಲಕ್ಷ್ಮಣ್ ಅವರು, ಮೈಸೂರಿನ ಲಕ್ಷ್ಮಣ್ ಅವರು ಏನು ದೊಡ್ಡದಾಗಿ ಪ್ರೆಸ್ ಮೀಟನ್ನು ಮಾಡಿ ಆ ವಿಚಾರವನ್ನು ಎತ್ತಿ ದೊಡ್ಡದಾಗಿ ನೋಡಿ, ಬಿ ಜೆ ಪಿಯವರು ಜಮ್ಮು ಕಾಶ್ಮೀರದಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಟನಲ್ ಮಾಡಿದ್ದಾರೆ, ಅದರ ವೆಚ್ಚ ಇಷ್ಟು. ಇನ್ನು ಅಟಲ್ ಟನಲ್ ಮಾಡಿದ್ದಾರೆ ಹಿಮಾಚಲದಲ್ಲಿ, ಅದರ ಖರ್ಚಿಷ್ಟು. ಬಿ ಜೆ ಪಿಯವರು ಟನಲ್ ಮಾಡಿದ್ರ ಖರ್ಚುಗಳನ್ನು ಹೇಳಿ ನಮ್ಮದು ಇರೋದು ನಾನ್ನೂರು ಕೋಟಿ ಅಷ್ಟೇ, ನಾನ್ನೂರು ಸ್ವಲ್ಪ ನಾನ್ನೂರು ಪ್ಲಸ್ ಇದೆ ಕೋಟಿ, ಇವರು ಸಾವಿರ ಕೋಟಿ ಅಂತ ಸುಳ್ಳೇ ಹೇಳ್ತಾ ಇದ್ದಾರೆ. ನಿಮಗೆ ಯಾವುದ್ರಲ್ಲಿ ಹೊಡಿಬೇಕು, ನಿಮಗೇನಿದೆ ಏನಿಲ್ಲ ಅನ್ನೋ ಪ್ರಶ್ನೆನ ಕಾಂಗ್ರೆಸ್ನ ವಕ್ತಾರರು ಕೇಳ್ತಾ ಇದ್ದಾರೆ. ಹಾಗಾದರೆ ಯಾವ್ದು ಸರಿ, ಯಾವುದು ಸತ್ಯ, ಯಾವುದು ಸುಳ್ಳು? ಈ ಒಂದು ಪ್ರಶ್ನೆ ಜನರಲ್ ಹುಟ್ಟಿದೆ. ಇದಕ್ಕೊಂದು ಸರಿಯಾದ ಕ್ಲಾರಿಟಿ ಸಿಗಬೇಕಾಗಿದೆ. ನಾವು ಕೂಡ ಇವತ್ತು d k shivakumar ಅವರ ಕನಸಿನ ಟನಲ್ ರಸ್ತೆಯ ಒಂದು ಸುದ್ದಿಯನ್ನು ಕೂಡ ಮಾಡಿದ್ದೀವಿ. ಅಂದರೆ ವಿರೋಧ ಪಕ್ಷದವ್ರು ಏನು ಹೇಳ್ತಾ ಇದ್ದಾರೆ, ಏನು ಚರ್ಚೆ ಆಗ್ತಾ ಇದೆ ಅದನ್ನು ಇಟ್ಕೊಂಡು ಇಂಥ ರಸ್ತೆ ಮಾಡೋ ಕೊಟ್ಟಿದ್ದಾರಾ, ಬೆಂಗಳೂರು ಜನ ಈ ರಸ್ತೆನ ನಾನು ಜೀವ ಇದ್ದಾಗ ಒಂದ್ಸಾರಿ ನೋಡಬೇಕು ಅಂತ ಅನ್ಕೋತಾ ಇರ್ತಾರೆ. ಹೆಂಗೆ ಅದ್ಭುತವಾಗಿರ್ಬೋದು ಬೆಂಗಳೂರಲ್ಲಿರುವಂಥ ರಸ್ತೆಗಳನ್ನು ನೋಡ್ತಾ ಇದ್ದರೆ, ಆ ಕಿತ್ತೋದ ಗುಂಡಿಗಳು, ರಸ್ತೆಗಳೇ ಕಾಣದೇ ಇರುವಂತಹ ಏನು ಹೊಳೆ ರೀತಿ ಹರಿತಾ ಇರುವಂಥ ಜಾಗಗಳಲ್ಲಿ ವಾಹನಗಳು ಓಡಾಡೋದು ನೋಡಿದರೆ, ಹಾಗಾದರೆ ಈ ರೀತಿ ಸಾವಿರ ಕೋಟಿ ಒಂದು ಕಿಲೋಮೀಟ್ರಿಗೆ ವ್ಯಯಿಸಿರುವಂಥ ರಸ್ತೆನೂ ಬರುತ್ತಾ, ಅದು ಹಿಂಗಿರುತ್ತೆ ಅಂತ ಕನಸುಗಳನ್ನು ಕಾಣ್ತಾ ಇರ್ತಾರೆ. ಬೇಗ ಆದರೂ ಆ ಕೆಲಸನ ಮುಗಿಸಿ ಆ ರಸ್ತೆ ನೋಡೋಣ ಅಂತ ನಾವು ಕೂಡ ಒಂದು ಕಳಕಳಿಯ ಏನು ಹಾಗಂತ ಆ ರಸ್ತೆನ ಮುಗಿಸಿ ಅಂದರೆ ಸಾವಿರ ಕೋಟಿ ಹಾಕ್ಬಿಟ್ಟು ಕಳಪೆ ಮಾಡಿದರೆ ಖಂಡಿತ ಅದಕ್ಕೆ ನಮ್ಮ ಒಪ್ಪಿಗೆ ಅಲ್ಲ, ಯಾರ ಮೆಚ್ಚುಗೆನೂ ಇರಲ್ಲ, ಯಾರ ಒಮ್ಮತ ಕೂಡ ಇರಲ್ಲ. ಬಿ ಜೆ ಪಿಯವರು ಅದನ್ನೇ ಹೇಳ್ತಾ ಇರೋದು. ಸಾವಿರ ಕೋಟಿ ಕಿಲೋಮೀಟ್ರಿಗೆ ವ್ಯಯಿಸೋದಾದರೆ ಐದು ಕಿಲೋಮೀಟ್ರ್ ಮೆಟ್ರೋ ಮಾಡಬಹುದು ನೀವು ಸಾವಿರ ಕೋಟಿಯಲ್ಲಿ, ಯಾಕೆ ಈ ರೀತಿಯ ಒಂದು ದುಂದು ವೆಚ್ಚದ ರಸ್ತೆ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆನ ಬಿ ಜೆ ಪಿಯವರು ಕೇಳ್ತಾ ಇದ್ದಾರೆ. ಇದಕ್ಕೆ ಲಕ್ಷ್ಮಣ್ ಅವರು ಕಾಂಗ್ರೆಸ್ ವಕ್ತಾರರು ಏನೋ ಒಂದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ. ಸತ್ಯ ಇದ್ರೂ ಇರ್ಬೋದು ಅವರ ಲೆಕ್ಕಾಚಾರದಲ್ಲಿ, ಆದರೆ ಏನು ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರಲ್ಲ ಇಷ್ಟು ಕಿಲೋಮೀಟ್ರು ಅದಕ್ಕೆ ಇಷ್ಟು ವೆಚ್ಚ ಆಗುತ್ತೆ ಅಂತ, ಅದನ್ನು ಡಿವೈಡ್ ಮಾಡಿ ನೋಡಿದಾಗ ಇಷ್ಟು ಬರ್ತಾ ಇದೆ ಅಂತ ಬಿ ಜೆ ಪಿಯವ್ರು ಹೇಳ್ತಾ ಇರೋದು. ಇದು ಯಾವ ಜಗತ್ತಿನ ಶ್ರೀಮಂತ ರಸ್ತೆ, ಇದು ಯಾವ ರೀತಿ ಅದ್ಭುತವಾದ ರಸ್ತೆ, ಯಾಕಿಷ್ಟು ಬೇಕು? ಇರೋ ರಸ್ತೆ ಗುಂಡಿ ಮುಚ್ಚಿ, ಇರೋ ರಸ್ತೆಗಳನ್ನು ಸರಿ ಮಾಡಿ, ರಸ್ತೆ ಮೇಲೆ ಬಿದ್ದಿರೋ ಕಸನ ಕ್ಲೀನ್ ಮಾಡಿ, ಬೆಂಗಳೂರನ್ನು ಫಸ್ಟು ಮೂಲಭೂತ ಸೌಕರ್ಯಗಳನ್ನು ಕೊಡಿ. ನೀವು ಯಾವುದೋ ನ್ಯೂಯಾರ್ಕ್ನ ರಸ್ತೆನ ಬೆಂಗಳೂರಲ್ಲಿ ಮಾಡೋದು ಬೇಡ, ಫಸ್ಟು ನಮ್ಮ ಜನರಿಗೆ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡಿಕೊಡಿ. ಅಂದರೆ ನೀವು ಸಾವಿರ ಕೋಟಿ ರಸ್ತೆ ಮಾಡ್ತೀನಿ ಅಂತೀರಲ್ಲ, ಇದು ಸರಿನಾ ಅಂತ ಕೇಳ್ತಾ ಇದ್ದಾರೆ ವಿರೋಧ ಪಕ್ಷದವರು. ನಾವು ಅದೇ ಪ್ರಶ್ನೆನ ಕೇಳಿದ್ದೀವಿ. ಇದ್ರ ಬಗ್ಗೆ ಡೀಟೇಲ್ ಸುದ್ದಿ ನಮ್ಮ ಒನ್ ಇಂಡಿಯಾ ಕನ್ನಡ ಚಾನೆಲ್ನಲ್ಲಿದೆ, ನೀವು ನೋಡಬಹುದು. ಇದು ರಾಜ್ಯ ರಾಜಕಾರಣದ್ದು. ಇನ್ನು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ನಾವು ಈ ವಿಚಾರದ ಬಗ್ಗೆ ದಿನ ಚರ್ಚೆ ಮಾಡ್ತಾ ಇದ್ದೀವಿ, ಹಾಗಾಗಿ ಹೆಚ್ಚೇನು ಹೇಳೋದು ಬೇಡ, ಅದೇನು ದಿನ ಅಪ್ಡೇಟ್ಸ್ ಅಂಥದ್ದು ಮಹಾನ್ ಏನಿಲ್ಲ. ಇಲ್ಲಿ D K Shivakumar, Mallikarjun Kharge ಇವರಿಬ್ಬರು ಪ್ರೆಸ್ ಮೀಟ್ ಮಾಡಿ ಹೇಳಲಿ ಮಾಧ್ಯಮದ ಮುಂದೆ, ಏನು ನವೆಂಬರಲ್ಲಿ ಬದಲಾವಣೆನೇ ಇಲ್ಲ ಅಂತ, ನಾವು ಗಪ್ಚಿಪ್ ಅಂತ ಬಾಯಿ ಮುಚ್ಕೊಂಡಿರ್ತೀವಪ್ಪ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ದಿನ ಅದ್ರ ಬಗ್ಗೆ ಚರ್ಚೆ ಆಗೋದು ಏನಕ್ಕೆ, ಯಾಕೆ ಚರ್ಚೆ ಆಗಬೇಕು? ಜನರ ಕಷ್ಟಗಳು ಚರ್ಚೆ ಆಗಲಿ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ ಅದು ಚರ್ಚೆ ಆಗಲಿ. ಆರ್ ಎಸ್ ಎಸ್ ಪಥಸಂಚಲನ ಮಾಡೋಕ್ಕಿಂತ ನಿಜವಾಗ್ಲೂ ಚಿತ್ತಾಪುರದಲ್ಲಿ ಇಳಿದು ಜನರ ಕಷ್ಟನ ಕೇಳಿ ಅಲ್ಲಿ ಆ ಆ ಭಾಗದ ಜನರ ಸಮಸ್ಯೆಗಳು, ಭೀಮಾ ನದಿ, ಕಾಗಿಣಾ ನದಿ ಪ್ರವಾಹದಿಂದ ಆಗಿರುವಂಥ ಸಮಸ್ಯೆ, ಅಲ್ಲಿರುವಂಥ ರಸ್ತೆ ಅವ್ಯವಸ್ಥೆಗಳು, ಅಲ್ಲಿರುವಂಥ ಏನು ಸರ್ಕಾರಿ ಕಚೇರಿಗಳಲ್ಲಿರುವಂಥ ಭ್ರಷ್ಟಾಚಾರ, ಅಲ್ಲಿರುವಂತಹ ಪೊಲೀಸ್ ಠಾಣೆಗಳಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ದೌರ್ಜನ್ಯಗಳು, ಅಲ್ಲಿ ಏನು ರಿಜಿಸ್ಟ್ರಾರ್ ಆಫೀಸ್ಗಳಲ್ಲಿ ನಡೆಯುವಂಥ ಲಂಚ ಹಗರಣ, ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿರುವಂಥ ಪಿ ಡಿ ಒಗಳು ನುಂಗುತ್ತಾ ಇರುವಂಥ ಹಣ, ಇದನ್ನ ಇದನ್ನು ಸಮಸ್ಯೆ ನಿವಾರಿಸಿದರೆ ನಿಜವಾದ ಸಂಚಲನ ಆಗುತ್ತೆ. ಮತ್ತ್ಯಾಕೆ ಬೇಕು ಪಥಸಂಚಲನ ಅಂತ ನಾವು ಈ ರೀತಿ ಕಳಕಳಿಯನ್ನು ಹೇಳುವಂಥವ್ರು. ಎಲ್ಲದೂ ಕೂಡ ಸುಸೂತ್ರವಾಗಿರಲಿ, ಜನರಿಗೆ ಸಹಾಯ ಆಗಲಿ, ಜನ ನೆಮ್ಮದಿಯಿಂದ ಬದುಕುವಂತಾಗಲಿ ಅನ್ನೋದಷ್ಟೇ ನಮ್ಮ ಕಳಕಳಿ. ಇದ್ರ ನಡುವೆ ನಮ್ಗೆ ಯಾಕೆ ಬೇಕು, ಅವ್ರು ಹಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ ಅಂತ ಜನರಿಗೆ ಏನು ಬೇಕೋ ಅದನ್ನು ನಾವು ಹೇಳ್ತೀವಿ. ಇಲ್ಲಿ ಈಗ ನಾವು ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ, Siddaramaiah ನವರು ಇರ್ತಾರೆ ಇಲ್ಲ ಹೋಗ್ತಾರೆ, d k shivakumar ಬರ್ತಾರೆ ಇಲ್ಲ Siddaramaiah ನವರೇ ಇರ್ತಾರೆ, ಯಾರು ಇರ್ತಿರೋ ಗೊತ್ತಿಲ್ಲ, ಆದರೆ ಜನ ಅಂತೂ ಇದ್ದೇ ಇರ್ತಾರೆ. ನೀವು ಸಿ ಎಂ ಆಗ್ತೀರಾ ಎರಡೂವರೆ ವರ್ಷ ಆಮೇಲೆ ಹೋಗ್ತೀರಾ, ನೀವು ಸಿ ಎಂ ಆಗ್ತೀರಾ ಐದು ವರ್ಷ ಆಮೇಲೆ ಹೋಗ್ತೀರಾ, ಆದರೆ ಜನ ಅದೇ ರಸ್ತೆಯಲ್ಲಿ ಓಡಾಡಬೇಕು, ಜನ ಅದೇ ಬೆಂಗಳೂರಲ್ಲಿ ಬೈಕ್ ಮೇಲೆ ಓಡಾಡಬೇಕು, ಅದೇ ಬೆಂಗಳೂರು ರಸ್ತೆಗಳಲ್ಲಿ ಕಾರಲ್ಲಿ ಓಡಾಡಬೇಕು, ಅದೇ ಚಿತ್ತಾಪುರದಲ್ಲಿ ಜನ ಜೀವನ ಮಾಡಬೇಕು. ಅವರಿಗೆ ರಸ್ತೆ ಸರಿ ಮಾಡಬೇಕು, ಅವರಿಗೆ ಚರಂಡಿ ವ್ಯವಸ್ಥೆ ಸರಿಯಾಗಬೇಕು, ಅವರಿಗೆ ಮಹಿಳೆಯರಿಗೆ ಸುರಕ್ಷತೆ ಸಿಗಬೇಕು, ಅವರಿಗೆ ಉದ್ಯೋಗ ಸಿಗಬೇಕು, ಅವರಿಗೆ ಭ್ರಷ್ಟಾಚಾರ ಲಂಚ ಇದು ಆಗಬಾರ್ದು, ಅದನ್ನು ಮಾಡಬೇಕು. ನೀವು ಐದು ವರ್ಷ ಇರ್ತಿರೋ ಎರಡೂವರೆ ವರ್ಷ ಇರ್ತಿರೋ ಅದು ನಮಗೆ ಬೇಕಾಗಿಲ್ಲ. ಇದನ್ನೆಲ್ಲ ಹೇಳಿದರೆ ಯಾವುದೋ ಏನೋ ಸತ್ಯಯುಗದ ಕತೆ ಹೇಳ್ತಾನೆ ಅಂತ ಅನ್ನಿಸ್ಬೋದು. ಇವತ್ತಿನ ಕಾಲಕ್ಕೆ ಇದೆಲ್ಲ ಆಗಲ್ಲ, ಭ್ರಷ್ಟಾಚಾರ ಲಂಚ ಇದೆಲ್ಲ ಹೋಗಲ್ಲ ಅಂತ. ಆದರೆ ಸಮರ್ಥವಾದಂಥ ಆಡಳಿತ ಇದ್ದರೆ ಖಂಡಿತ ಇದೆಲ್ಲ ಸಾಧ್ಯ ಆಗುತ್ತೆ ಬಿಡಿ. ಅದು ಆ ವಿಚಾರವಾಗಿ ಎಷ್ಟು ಮಾತಾಡಿದರೂ ಮುಗಿಯೋದಿಲ್ಲ. ಈಗ ಬಿಹಾರದ ವಿಚಾರಕ್ಕೆ ಹೋಗೋಣ. ರಾಷ್ಟ್ರ ರಾಜಕಾರಣ ಅಂತ ಬಂದಾಗ ನಾವು ಕರ್ನಾಟಕದ ಹೊರತಾಗಿ ಈಗ ನೋಡ್ತಾ ಇರುವಂಥದ್ದು ಬಿಹಾರ್ ಚುನಾವಣೆ ಅಂತ ಎಲ್ಲರ ಗಮನ ಇದೆ. ಬಿಹಾರ್ ಚುನಾವಣೆಯಲ್ಲಿ ಮಾಡಿರುವಂಥ ಒಂದು ಘೋಷಣೆ ವೆರಿ ವೆರಿ ಇಂಟ್ರೆಸ್ಟಿಂಗ್ ಅಂತ ನಾನು ನಿಮ್ಗೆ ಹೇಳಿದೆ. ಈಗ ಇವತ್ತು ಮಾಡಿರುವಂಥ ಘೋಷಣೆ, ಜನವರಿ ಹದಿನಾಲ್ಕಕ್ಕೆ ಸಂಕ್ರಾಂತಿಗೆ ಬಿಹಾರದ ಪ್ರತಿ ಮಹಿಳೆಯ ಅಕೌಂಟಿಗೆ ಮೂವತ್ತು ಸಾವಿರ ಹಣ ಹಾಕ್ತೀವಿ ಅನ್ನೋದು. ಇದನ್ನು ನಿರೀಕ್ಷೆ ಮಾಡೋಕ್ಕಾಗುತ್ತಾ ಯಾರಾದರೂ? ಮೂವತ್ತು ಸಾವಿರ ನಮ್ಮ ಅಕೌಂಟಿಗೆ ಹಣ ಬರುತ್ತೆ ಅಂದರೆ ಪ್ರತಿ ಮಹಿಳೆ ಕೂಡ ಏ ಒಂದು ಓಟ್ ಹಾಕ್ಬಿಡೋಣ ಅಂತೇಳಿ ಕಣ್ಣು ಮುಚ್ಕೊಂಡು ಒಂದು ಓಟ್ ಹಾಕ್ತಾರೆ.
ಮೂವತ್ತು ಸಾವಿರ ಅಕೌಂಟಿಗೆ ಹಾಕೋದು ಗ್ಯಾರಂಟಿ ಆದರೆ ಒಂದು ವೋಟ್ ಹಾಕೋದಕ್ಕೇನಂತೆ. ಅಂದರೆ ತೀರಾ ಅಂದರೆ ನನಗೆ ಇದೇ ಪಾರ್ಟಿ ಬರಬೇಕು, ಇವರೇ ಸರಿ, ಇವರು ತಪ್ಪು, ನನ್ನ ಮನಸ್ಥಿತಿ ಇವ್ರದ್ದೇನೆ, ನನಗೆ ಅವ್ರು ಲಕ್ಷ ಕೊಟ್ಟರು ನಾನು ಅವ್ರಿಗೆ ಹಾಕಲ್ಲ ಅನ್ನುವಂತಹ ಒಂದು ವರ್ಗ ಇದೆ. ಆ ವರ್ಗವನ್ನು ಬಿಟ್ಟು ನ್ಯೂಟ್ರಲ್ ವೋಟರ್ಸ್ ಏನಿದ್ದಾರೆ ಅವರು ಈ ಮೂವತ್ತು ಸಾವಿರ ನನ್ನ ಮನೆಗೆ ಬರುತ್ತಾ, ಯಾರು ಕೊಡ್ತಾರೆ ಇವತ್ತು? ಇವತ್ತು ಒಂದು ಸಾವಿರನೂ ಕೊಡೋರಿಲ್ಲ. ಅಂಥದ್ರಲ್ಲಿ ಜನವರಿ ಹದಿನಾಲ್ಕು ಸಂಕ್ರಾಂತಿಗೆ ಮೂವತ್ತು ಸಾವಿರ ನಮ್ಮ ಅಕೌಂಟಿಗೆ ಬರುತ್ತೆ ಅಂದರೆ ಒಂದು ಓಟ್ ಹಾಕೋಣ, ಆರ್ ಜೆ ಡಿ ಗೆಲ್ಲಿ, ನಮ್ಮ ಅಕೌಂಟಿಗೆ ಮೂವತ್ತು ಸಾವಿರ ಬರಲಿ. ಇವತ್ತು ಕ್ಯಾಶ್, ಹಣ, ದುಡ್ಡು, ಜಗತ್ತಿನ ದುಡ್ಡಿನ ಮೇಲೆ ಈ ಮೂವತ್ತು ಸಾವಿರ ಬರುತ್ತೆ ಅಂತಂದರೆ ಅದರಲ್ಲಿ ಏನೋ ಒಂದು ಮಾಡ್ಬೋದಲ್ವಾ? ಅದರಲ್ಲಿ ಮನೆಗೆ ಬೇಕಾದಂಥ ಒಂದಷ್ಟು ಏನೋ ಫ್ರಿಜ್, ವಾಷಿಂಗ್ ಮೆಷಿನೋ, ಟಿ ವಿನೋ, ಇಲ್ಲ ಅಂತ ಹೇಳಿದರೆ ನಮ್ಗೆ ಬೇಕಂತ ಮೊಬೈಲ್ ಫೋನೋ, ಬೈಕೋ, ಏನೋ ಒಂದಕ್ಕೆ ಅದನ್ನು ಹಾಕ್ಬೋದಲ್ವಾ? ಸೊ ಅದನ್ನು ಉಪಯೋಗಿಸ್ಕೊಳ್ಳೋಣ ಅಂತ ಪ್ರತಿ ಮಹಿಳೆ ಅಥವಾ ಅವರ ಮನೆಯವರೆಲ್ಲರೂ ಕೂಡ ಆರ್ ಜೆ ಡಿಗೆ ಮತ ಹಾಕ್ಬಿಟ್ರೆ, ಕಾಂಗ್ರೆಸ್ಸಿಗೆ ಮತ ಹಾಕಿದರೆ ಗೊತ್ತಿಲ್ಲ. ಇದರಿಂದ ಈ ಕರ್ನಾಟಕದಲ್ಲಿ ಯಾರಿಗೆ ಗೊತ್ತಿತ್ತು ಈ ಥರ ನೂರ ಮೂವತ್ತೈದು ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ಲುತ್ತೆ ಕಾಂಗ್ರೆಸ್ ಅಂತ? ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಗ್ಯಾರಂಟಿಗಳು ಹೇಳ್ತಾ ಇತ್ತು. ಗ್ಯಾರಂಟಿಗಳ ಶಕ್ತಿನ ತೋರಿಸೋದಕ್ಕೆ ಆ ಆ ಒಂದು ಏನು ಕರ್ನಾಟಕ ಸಾಕ್ಷಿ ಆಯಿತು. ಎರಡು ಸಾವಿರ ಮಹಿಳೆಯರ ಅಕೌಂಟಿಗೆ ಬರುತ್ತೆ ಅಂದರೆ, ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ಅಂತ ಹೇಳಿದರೆ, ಯುವ ನಿಧಿ ಅಂತ ಮೂರು ಸಾವಿರ ಅಕೌಂಟಿಗೆ ಹಣ ಬರುತ್ತೆ ಅಂತ ಹೇಳಿದರೆ, ಆಮೇಲೆ ನಿಮಗೆ ಬಸ್ಸಲ್ಲಿ ಉಚಿತ ಪ್ರಯಾಣಕ್ಕೆ ಅವಕಾಶ ಸಿಗುತ್ತೆ ಅಂದರೆ, ಅನ್ನಭಾಗ್ಯದಲ್ಲಿ ಐದು ಕೆ ಜಿ ಅಕ್ಕಿ ಕರ್ನಾಟಕ ರಾಜ್ಯ ಸರ್ಕಾರ ಹತ್ತು ಕೆ ಜಿ ಕೇಂದ್ರ ಸೇರಿಸ್ಕೊಡುತ್ತೆ ಅಂದರೆ, ಅಯ್ಯೋ ಇಷ್ಟು ಸಿಗುತ್ತೆ ಅಂದರೆ ನೋಡೋಣ ಕಾಂಗ್ರೆಸ್ ಗೆಲ್ಸೋಣ. ಅದರಲ್ಲೂ ಮಹಿಳೆಯರಿಗೆ ಬಸ್ಸಲ್ಲಿ ಉಚಿತ ಮತ್ತು ಎರಡು ಸಾವಿರ ಅಕೌಂಟಿಗೆ ಬರುತ್ತೆ ಅಂತಂದರೆ ಜನ ಓಟ್ ಹಾಕಿದರು. ಈಗ ಜನವರಿ ಹದಿನಾಲ್ಕಕ್ಕೆ ಏನು ಇನ್ನು ಎರಡು ತಿಂಗಳಿದೆ, ಕಣ್ಣು ಮುಚ್ಕೊಂಡು ನವಂಬರ್ ಮುಗಿದೋದ್ರೆ ಡಿಸೆಂಬರ್, ಜನವರಿಲಿ ಅಕೌಂಟಿಗೆ ಮೂವತ್ತು ಸಾವಿರ ಬರುತ್ತೆ, ಯಾಕೆ ಹಾಕಬಾರ್ದು? ಸೊ ಹಾಕ್ಬಿಡೋಣ ಅಂತ ಅಂದ್ಕೊಂಡ್ರೆ ಬಿಹಾರದಲ್ಲಿ B J P J D U ಮೈತ್ರಿ ಏನಿದೆ ಅದರ ಮೈತ್ರಿ ಮಣ್ಣು ಮುಕ್ಕುತ್ತೆ, ಆರ್ ಜೆ ಡಿ ಕಾಂಗ್ರೆಸ್ ಗೆಲ್ಲುತ್ತೆ. ಗೊತ್ತಿಲ್ಲ, ಈ ಘೋಷಣೆಗಳು ಈ ಆಮಿಷಗಳು ಜನರನ್ನು ಮರಳು ಮಾಡ್ತವೆ ಅಂತ ಅನಿಸುತ್ತೆ. ಈ ಕರ್ನಾಟಕದಾದ್ಮೇಲೆ ಅದನ್ನೇ ಮಹಾಲಕ್ಷ್ಮಿ ಅಂತ ಘೋಷಣೆ ಮಾಡಿದರು, ತೆಲಂಗಾಣದಲ್ಲಿ ಕೂಡ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಇದನ್ನು ನೋಡ್ತಾ ಇದ್ದರೆ ಬಿಹಾರದಲ್ಲೂ ಇದೇ ಆಗ್ಬಿಡುತ್ತಾ ಅನ್ನುವಂಥ ಒಂದಷ್ಟು ಕುತೂಹಲಗಳಿದೆ. ಬಿ ಜೆ ಪಿ ಇದಕ್ಕೆ ಪ್ರತಿಯಾಗಿ ನಾನು ಹೇಳಿದೆ, ನರೇಂದ್ರ ಮೋದಿ, ಅಮಿತ್ ಶಾ, ನಾವು ಬಿಹಾರದಲ್ಲಿ ಭ್ರಷ್ಟಾಚಾರ ಇಲ್ಲದೆ ಇರುವಂಥ, ಜಂಗಲ್ ರಾಜ್ ಇಲ್ಲದೆ ಇರುವಂಥ, ಗೂಂಡಾ ರಾಜ್ಯ ಇಲ್ಲದೆ ಇರುವಂಥ ಬಿಹಾರನ ನಾವು ಕೊಡ್ತೀವಿ. ನಿಮ್ಮ ಮಕ್ಕಳ ಭವಿಷ್ಯ, ನಿಮ್ಮ ಭವಿಷ್ಯವನ್ನು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಯಾರೋ ನುಸುಳುಕೋರರು ಕಿತ್ಕೋತಾ ಇದ್ದಾರೆ, ನಿಮ್ಮ ಮನೆಯ ಅನ್ನಕ್ಕೆ ಅವರು ಕನ್ನ ಹಾಕ್ತಾ ಇದ್ದಾರೆ, ಬಾಂಗ್ಲಾದೇಶದಿಂದ ಬಂದವರು ನಿಮ್ಮ ಅನ್ನವನ್ನು ಕಸಿತಾ ಇದ್ದಾರೆ, ಯಾವುದೋ ಬೇರೆ ದೇಶದವ್ರಿಗೆ ನಿಮ್ಮ ಮನೆಯ ಅನ್ನ ಸಿಗಬೇಕಾ, ನಿಮಗೆ ಬರಬೇಕಾದಂಥ ಸವಲತ್ತುಗಳು ಅವ್ರಿಗೆ ಸಿಗ್ತಾ ಇದ್ದಾವೆ, ಇದು ಬೇಕಾ? ನಾವು ನಕ್ಸಲ್ವಾದವನ್ನು ಸಂಪೂರ್ಣ ಮುಗಿಸ್ತಾ ಇದ್ದೀವಿ, ಭಯೋತ್ಪಾದನೆಯನ್ನು ಭಾರತದಿಂದ ಹೊರಗೆ ಓಡಿಸ್ತಾ ಇದ್ದೀವಿ, ನಮ್ಮ ಕೆಲಸಗಳಿದು, ನಮ್ಮ ಪ್ರಯತ್ನ ಇದು, ಇದಕ್ಕೆ ಮತ ಹಾಕಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮತ ಹಾಕಿ ಅಂತ ಕೇಳ್ತಾ ಇದ್ದಾರೆ B J P. Narendra Modi ನಿನ್ನೆ ಕಾಟಿಹಾರಲ್ಲಿ ಭಾಷಣ ಮಾಡಿ ಕೇಳಿದ್ದಾರೆ, ಈ ವಕ್ಫ್ ಬಿಲ್ ಆಗಿರಲಿ ಅಥವಾ ಈ ನುಸುಳುಕೋರರು ಏನು ಇನ್ಫಿಲ್ಟ್ರೇಟರ್ಸ್ ಏನಿದ್ದಾರೆ, ಇವರು ಬಂದು ನಮ್ಮ ಏನು ಬಿಹಾರದ ಜನರ ಅನ್ನವನ್ನು ಕಸೀತಾ ಇದ್ದಾರೆ, ಇದು ಆಗಬಾರ್ದು ಅಂತ ಹೇಳಿದರೆ ಎನ್ ಡಿ ಎನ ಅಧಿಕಾರಕ್ಕೆ ತನ್ನಿ ಅಂತ ಕೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ನಿಮ್ಮ ಅಕೌಂಟಿಗೆ ಮೂವತ್ತು ಸಾವಿರ ಹಣ ಹಾಕ್ತೀವಿ, ನಮ್ಮನ್ನು ಅಧಿಕಾರಕ್ಕೆ ತನ್ನಿ ಅಂತ ಕೇಳ್ತಾ ಇದ್ದಾರೆ. ಬಿ ಜೆ ಪಿಯವರು ಕೂಡ ಏನು ದುಡ್ಡು ಕೊಡಲ್ಲ ಅಂತಲ್ಲ, ಕಿಸಾನ್ ಸಮ್ಮಾನ್ ಅಂತ ಹೇಳಿ ಆರು ಸಾವಿರ ಕೊಡ್ತಾ ಇದ್ವಿ, ಎರಡೆರಡು ಸಾವಿರ ಪ್ರತಿ ಮೂರು ತಿಂಗಳಿಗೊಮ್ಮೆ ಜನರ ಅಕೌಂಟಿಗೆ ನಾಲ್ಕು ತಿಂಗಳಿಗೊಮ್ಮೆ ಬರ್ತಾ ಇತ್ತು. ಈಗ ಮೂರು ಮೂರು ಸಾವಿರ ಬರುತ್ತೆ, ಒಂಬತ್ತು ಸಾವಿರ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಬಿ ಜೆ ಪಿಯವ್ರಿಗೂ ಒಂದಷ್ಟು ಏನು ಹಣ ಕೊಡುವಂಥ, ರೈತರಿಗೆ ಕೊಡುವಂಥ ಒಂದಷ್ಟು ಪ್ಲ್ಯಾನ್ಸ್ ಇದೆ. ಆದರೆ ಮಹಿಳೆ ಅಕೌಂಟಿಗೆ ಮೂವತ್ತು ಸಾವಿರ ಅಂದರೆ ಇದು ಕ್ರಾಂತಿಕಾರಿಯಾದಂಥ ಘೋಷಣೆ ಅಂತ ಅನಿಸುತ್ತೆ. ಇದಕ್ಕೇನಾದರೂ ಮರಳಾಗ್ತಾರಾ ಗೊತ್ತಿಲ್ಲ, ಇದು ಬಹಳ ಚರ್ಚೆ ಶುರುವಾಗುತ್ತೆ ಇನ್ನಂತೂ ನನಗನ್ಸಿದ್ದಿದು. ಇದರ ಜೊತೆಗೆ ನಾವು ಕ್ರೀಡೆ ಅಂತ ನೋಡೋದಾದರೆ ಇನ್ನು ಮೂರನೇ ಟಿ ಟ್ವೆಂಟಿ ಆಸ್ಟ್ರೇಲಿಯಾವನ್ನು ಭಾರತ ಎದುರಿಸುತ್ತೆ ನಾಡಿದ್ದು. ಸೊ ಆ ಪಂದ್ಯ ಭಾರತದ ಮಟ್ಟಿಗೆ ಡಿಸೈಡರ್ ಆಗಿರುತ್ತೆ. ಈಗ ಸೀರೀಸ್ ಒನ್ ಒನ್ನಲ್ಲಿ ಈಕ್ವಲ್ ಆಗಿದೆ. ಭಾರತ ಇನ್ನು ಉಳಿದಿರುವಂತಹ ಏನು ಸೀರೀಸಲ್ಲಿ ಮೂರು ಪಂದ್ಯಗಳು ಉಳ್ಕೊಂಡಿದ್ದಾವೆ. ಅದರಲ್ಲಿ ನಾಳೆ ನಾಡಿದ್ದು ಎರಡು ಪಂದ್ಯವನ್ನು ಗೆಲ್ಲಬೇಕಾಗುತ್ತೆ. ಅಂದರೆ ನಾಳಿನ ಪಂದ್ಯ, ಅದರ ಮುಂದಿನ ಪಂದ್ಯವನ್ನು ಎಂಟನೇ ತಾರೀಕೊಂದು ಪಂದ್ಯ ಇದೆ. ಇವೆರಡನ್ನು ಗೆದ್ದರೆ ಸೀರೀಸನ್ನು ಮೂರು ಎರಡರಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಇನ್ನುಳಿದಿರುವಂತಹ ಅಂದರೆ ಇನ್ನು ಕರೆಕ್ಟಾಗಿ ಇನ್ನು ಎರಡು ಪಂದ್ಯಗಳು ಉಳ್ಕೊಂಡಿದ್ದಾವೆ. ಒಂದು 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 ಮಳೆಯಿಂದ ಪಂದ್ಯ ನಿಷೇಧ ಆಗಿದೆ, ಇನ್ನು ಎರಡು ಪಂದ್ಯ ಇದ್ದಾವೆ. ಇನ್ನೆರಡರಲ್ಲಿ ಎರಡನ್ನೂ ಗೆಲ್ಲಬೇಕಾಗುತ್ತೆ. ಸೊ ಹಾಗಾಗಿ ಭಾರತ ಈಗಾಗಲೇ ಆಸ್ಟ್ರೇಲಿಯಾ ಒಂದು ಗೆದ್ದಿರೋದ್ರಿಂದ ಇನ್ನೆರಡರಲ್ಲಿ ಎರಡನ್ನೂ ಗೆಲ್ಲಬೇಕಾಗುತ್ತೆ. ಒಂದನ್ನು ಆಸ್ಟ್ರೇಲಿಯಾಗೆ ಬಿಟ್ಟುಕೊಟ್ರೂ ಕೂಡ ಸರಣಿ ಸಮ ಆಗುತ್ತೆ. ಏಕದಿನ ಈಗಾಗಲೇ ಎರಡು ಒಂದರಿಂದ ಸೋಲನ್ನು ಕಂಡಿದೆ ಭಾರತ. ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಇದ್ದರೂ ಕೂಡ ಕೊನೆಯಲ್ಲಿ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಬ್ಬರ ಅಬ್ಬರದಿಂದ ಕೊನೆಯ ಎಸ್ ಸಿ ಜಿಯಲ್ಲಿ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಅದರಿಂದ ಅಭಿಮಾನಿಗಳಂತೂ ಫುಲ್ ಖುಷಿಯಾದರು. ಮೊದಲ ಎರಡು ಪಂದ್ಯ ಸೋತಿದ್ರಿಂದ ಬೇಸರ ಕೂಡ ಇತ್ತು. ಆಸ್ಟ್ರೇಲಿಯಾ ನೆಲದಲ್ಲಿ ಆಸ್ಟ್ರೇಲಿಯಾವನ್ನು ಸೋಲಿಸೋದು ಅಷ್ಟು ಸುಲಭ ಅಲ್ಲ. ಆದರೆ ಟಿ ಟ್ವೆಂಟಿಯಲ್ಲಿ ಇಂಡಿಯಾ ನಂಬರ್ ಒನ್ ರ್ಯಾಂಕಿಂಗಲ್ಲಿರುವಂಥ ಟೀಮ್ ಜೊತೆಗೆ number one ranking bowler Varun Chakravarthy ನಮ್ಮವರೇ, ನಂಬರ್ ಒನ್ ರ್ಯಾಂಕಿಂಗಲ್ಲಿರುವಂಥ ಬ್ಯಾಟ್ಸ್ಮನ್ ಅಭಿಷೇಕ್ ಶರ್ಮಾ ಕೂಡ ನಮ್ಮವರೇ. ಹಾಗಾಗಿ ಟಿ ಟ್ವೆಂಟಿಯಲ್ಲಿ ಯಾಕೆ ಭಾರತ ಗೆಲ್ಲಬಾರ್ದು, ಆಸ್ಟ್ರೇಲಿಯನ್ ಸೋಲಿಸಿ ಸರಣಿನ ಗೆದ್ಕೋಬಾರ್ದು, ಗೆದ್ಕೋಬೇಕು. ಭಾರತಕ್ಕೆ ಆ ಎಲ್ಲ ಪೊಟೆನ್ಷಿಯಲ್ ಇದೆ. ಆದರೆ ಭಾರತ ಫೀಲ್ಡಿಂಗಲ್ಲಿ ಫೀಲ್ಡಿಂಗಲ್ಲಿ ಸುಧಾರಿಸಬೇಕಿದೆ. ಫೀಲ್ಡಿಂಗಲ್ಲಿ ಭಾರತ ಪದೇ ಪದೇ ಎಡವ್ತಾ ಇದೆ, ಕ್ಯಾಚ್ಗಳನ್ನು ಕೈ ಚೆಲ್ತಾ ಇದೆ. ಏನೋ ಮಹಿಳಾ ವಿಶ್ವಕಪ್ಪಲ್ಲಿ ಅತ್ಯಂತ ಹೆಚ್ಚು ಕ್ಯಾಚ್ಗಳನ್ನು ಕೈ ಚೆಲ್ಲಿದರೂ ಕೂಡ ಭಾರತ ತನ್ನ ಬ್ಯಾಟಿಂಗ್ ಬೌಲಿಂಗಿಂದಾಗಿ ಟಿ ಟ್ವೆಂಟಿ ಅಲ್ಲ ಮಹಿಳಾ ವಿಶ್ವಕಪ್ಪನ್ನು ಗೆದ್ಕೊಳ್ತು. ಈಗ ಆಸ್ಟ್ರೇಲಿಯಾ ಮೇಲೆ ಟಿ ಟ್ವೆಂಟಿ ಸೀರೀಸನ್ನು ಗೆಲ್ಲಬೇಕು ಅಂದರೆ ಬ್ಯಾಟಿಂಗ್ ಬೌಲಿಂಗ್ ಭಾರತದ್ದು ಇಫೆಕ್ಟಿವ್ ಆಗೇ ಇದೆ, ಆದರೆ ಫೀಲ್ಡಿಂಗಲ್ಲಿ ಎಫಿಷಿಯೆಂಟ್ ಆಗಿ ಇರಬೇಕು. ಆಸ್ಟ್ರೇಲಿಯಾದ ರೀತಿ ಮೈ ಚಳಿ ಬಿಟ್ಟು ಫೀಲ್ಡಿಂಗ್ ಮಾಡಬೇಕು. ನ್ಯೂಜಿಲೆಂಡ್ ನ್ಯೂಜಿಲೆಂಡ್ ರೀತಿ ಫೀಲ್ಡಿಂಗನ್ನು ಮಾಡಿ ಅಂತಂತೂ ನಾನು ಹೇಳಲ್ಲ. ನ್ಯೂಜಿಲೆಂಡ್ ಅವರು ಫೀಲ್ಡಿಂಗನ್ನು ಎಷ್ಟು ಅದ್ಭುತವಾಗಿ ಮಾಡ್ತಾರೆ ಅನ್ನೋದು ಅವ್ರಿಗೆ ಯಾವ ಪಂದ್ಯ ನೋಡಿದರೂ ಗೊತ್ತಾಗುತ್ತೆ. ಈಗ ನ್ಯೂಜಿಲೆಂಡ್ ಇಂಗ್ಲೆಂಡ್ ಸೀರೀಸ್ ನಡೀತಾ ಇತ್ತು, ಎಷ್ಟು ಅದ್ಭುತವಾಗಿ ಫೀಲ್ಡಿಂಗ್ ಮಾಡ್ತಾರೆ. ಸೊ ಇಂಗ್ಲೆಂಡನ್ನು ಯಾವ ರೀತಿ ನ್ಯೂಜಿಲೆಂಡ್ ಅವರು ಸೋಲಿಸಿದ್ರು ಅನ್ನೋದನ್ನು ಕೂಡ ನೋಡಿದ್ವಿ. ಅದರಲ್ಲಿ ಅವರು ಫೀಲ್ಡಿಂಗ್ ಪ್ರಮುಖ ಪಾತ್ರನ ವಹಿಸಿತ್ತು. ಸೊ ಈ ರೀತಿಯ ಬೆಳವಣಿಗೆಗಳು ನಡೀತಾ ಇದೆ ಕ್ರಿಕೆಟಲ್ಲಿ ಕೂಡ. ಈಗ ಮಹಿಳಾ ತಂಡ ವರ್ಲ್ಡ್ ಕಪ್ಪನ್ನು ಗೆದ್ದು ನವಿ ಮುಂಬೈನಿಂದ ಇವತ್ತು ಹೊರಟಿದೆ. ಸೊ ಎಲ್ಲರೂ ಕೂಡ ಸಂಭ್ರಮವನ್ನು ಆಚರಿಸಿ, ಮಹಿಳಾ ವಿಶ್ವಕಪ್ಪನ್ನು ಎತ್ಕೊಂಡು ಸಂಭ್ರಮಿಸಿ ಒಂದು ದೊಡ್ಡ ದಾಖಲೆಯನ್ನು ಬರೆದು, ಇತಿಹಾಸವನ್ನು ಬರೆದು, ಅಂದರೆ ಏಕದಿನ ವಿಶ್ವಕಪ್ನ ಇತಿಹಾಸದಲ್ಲೇ ಭಾರತಕ್ಕೆ ಮೂರನೆಯ ವಿಶ್ವಕಪ್ ಸಿಕ್ಕಿರುವಂಥದ್ದು. ಆಸ್ಟ್ರೇಲಿಯಾ, ಇಂಗ್ಲೆಂಡ್ನಂಥ ತಂಡಗಳು ಎಂಟೆಂಟು ಹತ್ತತ್ತು ವಿಶ್ವಕಪ್ಗಳನ್ನು ಗೆದ್ದುಕೊಂಡಿದ್ದಾವೆ. ಅಂದರೆ ಮಹಿಳೆ ಪುರುಷರದ್ದು ಸೇರಿಸ್ಕೊಂಡು ಭಾರತ ಏಕದಿನ ವಿಶ್ವಕಪ್ಪಲ್ಲಿ ಈಗ ಗೆದ್ದಿರುವಂಥದ್ದು ಮೂರನೆಯದ್ದು. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಕಪಿಲ್ ದೇವ್ ನೇತೃತ್ವದಲ್ಲಿ ಮೊದಲ ವಿಶ್ವಕಪ್ ಗೆದ್ದರೆ ಏಕದಿನ ವಿಶ್ವಕಪ್ಪನ್ನು, ಎರಡನೇದು ಎರಡು ಸಾವಿರದ ಹನ್ನೊಂದರಲ್ಲಿ ಮಹೇಂದ್ರ ಮಹೇಂದ್ರ ಸಿಂಗ್ ಧೋನಿ ನೇತೃತ್ವದಲ್ಲಿ ಗೆಲ್ತು. ಸಚಿನ್ ತೆಂಡೂಲ್ಕರ್ಗಾಗಿ ಆ ಆ ಒಂದು ವಿಶ್ವಕಪ್ಪನ್ನು ಗೆದ್ದ ಹಾಗಿತ್ತು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಸ್ಟ್ ಮಿಸ್ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಕೊನೆಯ ಆಸ್ಟ್ರೇಲಿಯಾ ಮೇಲೆ ಸೋತಿದ್ದು ತುಂಬ ನಿರಾಶಾದಾಯಕ. ಅದನ್ನೇ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಭಾರತ ಕಾಯ್ತಾ ಇದೆ ವಿಶ್ವಕಪ್ಪನ್ನು ಗೆಲ್ಲಬೇಕು ಅಂತೇಳಿ. ಅಲ್ಲಿವರೆಗೂ ಕೊಹ್ಲಿ, ರೋಹಿತ್ ಶರ್ಮಾ ಇರಬೇಕು ಒ ಡಿ ಐ ಫಾರ್ಮ್ಯಾಟ್ನಲ್ಲಿ ಅಂತ ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ. ನೋಡೋಣ, ಇದೆಲ್ಲ ಅವರವರ ಏನು ಫಿಟ್ನೆಸ್ ಹಾಗೇನೆ ಬಿ ಸಿ ಸಿ ಐ ಏನು ಡಿಸೈಡ್ ಮಾಡುತ್ತೆ ಅದರ ಮೇಲೆ ಬಿಟ್ಟಿದ್ದು. ಸದ್ಯಕ್ಕೆ ಇದು ಕ್ರಿಕೆಟ್ನ ಸುದ್ದಿ, ಸಿನಿಮಾ ಸುದ್ದಿ, ರಾಜ್ಯ ದೇಶ ವಿದೇಶದ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಈ ಲೈವ್ನಲ್ಲಿ ಮಾಡಿದ್ವಿ. ಮತ್ತಷ್ಟು ಈ ರೀತಿಯ ಸುದ್ದಿಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಪ್ರತಿದಿನ ಬರ್ತಾ ಇರ್ತೀವಿ. ನೋಡ್ತಾ ಇರಿ one India Kannada live.